ಮಾನ್ವಿ ತಾಲೂಕಲ್ಲಿ ಲೋನ್ ಮಾಡಿಸುವ ನೆಪದಲ್ಲಿ ಭೂಮಿ ಕಬಳಿಸುವ ಚೋರರಿದ್ದರೆ ಎಚ್ಚರ ಎಚ್ಚರ. ಲೋನ್ ಮಾಡಿಸುವ ನೆಪದಲ್ಲಿ ಭೂಮಿ ಖರೀದಿ ರಿಜಿಸ್ಟರ್ ಮಾಡಿಸಿಕೊಳ್ಳುತ್ತಿದ್ದಾರೆ, ಹುಷಾರ್ ಮಹಾಜನರೇ. ಮಾನ್ವಿ ತಾಲೂಕಿನ ಗೋರ್ಕಲ್ ಗ್ರಾಮದ ಈರಮ್ಮಳಿಗೆ ಮೋಸ ಮಾಡಿದ ಕೃಷ್ಣ ಕಪಗಲ್. ಗೋರ್ಕಲ್ ಗ್ರಾಮದ ಸರ್ವೆ ನಂಬರ್ 486ರ 6 ಎಕರೆ 15 ಗುಂಟೆ ಕಬಳಿಸಿದ ಆರೋಪ ಕೇಳಿಬಂದಿದೆ. ಆಂಧ್ರದ ಮಕ್ತಲ್ ನಿವಾಸಿ ಕೃಷ್ಣ ಹೆಸರಲ್ಲಿ ಜಮೀನು ನೋಂದಣಿಯಾಗಿದೆ. ನ್ಯಾಯ ಬೇಕು ಎಂದು ಗೋರ್ಕಲ್ ಗ್ರಾಮದ ಈರಮ್ಮಳ ಅಲೆದಾಟ. ಅಮಾಯಕರು ಕಂಡರೆ ಸಾಕು, ಲೋನ್ ಮಾಡಿಸುತ್ತೇನೆಂದು ನೆಪ ಹೇಳಿ ಆಸ್ತಿ ಕಬಳಿಸುತ್ತಿದ್ದಾರೆ, ಎಚ್ಚರ ಮಹಾಜನರೇ. ಅಂಥದ್ದೊಂದು ಮತ್ತೊಂದು ಪ್ರಕರಣ ಮಾನ್ವಿ ತಾಲೂಕಿನ ಗೋರ್ಕಲ್ ಗ್ರಾಮದ ಅಸಹಾಯಕ ಈರಮ್ಮಳಿಗೆ ಲೋನ್ ಮಾಡಿಸುತ್ತೇನೆಂದು ಕಪಕಲ್ ಕೃಷ್ಣ ಎಂಬಾತ ಸುಳ್ಳು ಹೇಳಿ 6 ಎಕರೆ 15 ಗುಂಟೆ ಜಮೀನನ್ನು ಆಂಧ್ರದ ವ್ಯಕ್ತಿಯ ಹೆಸರಿನಲ್ಲಿ ನೋಂದಣಿ ಮಾಡಿಸಿಕೊಂಡಿರುವ ಆರೋಪ ಕೇಳಿಬರುತ್ತಿದೆ. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಲ್ಲಿ ಬಡವರು ಹಾಗೂ ಅನಕ್ಷರಸ್ಥರು ಕಂಡರೆ ಸಾಕು, ಕದಿಮರು ಬಣ್ಣದ ಮಾತಾಡಿ ಕಂಡವರ ಆಸ್ತಿಯನ್ನು ಕದಿಯುವುದೇ ಜಾಸ್ತಿಯಾಗಿದೆ. ಮಾನ್ವಿ ತಾಲೂಕಿನ ಗೋರ್ಕಲ್ ಗ್ರಾಮದ ಈರಮ್ಮ ಕುಟುಂಬದ ನ್ಯಾಯಕ್ಕಾಗಿ ಅಲೆದಾಡುತ್ತಿದ್ದು, ಬಡವರ ಶಾಪ ಮಾತ್ರ ಕಪಕಲ್ ಗ್ರಾಮದ ಕೃಷ್ಣನಿಗೆ ತಟ್ಟೋದಂತೂ ಗ್ಯಾರಂಟಿ. ಈ ವೃತ್ತ ಬಡಜೀವಿಗಳ ಸ್ಥಿತಿಯನ್ನು ಅರಿತು ಸರ್ಕಾರ ಕೂಡಲೇ ಮೋಸ ಮಾಡಿದ ಕಪಕಲ್ ಗ್ರಾಮದ ಕೃಷ್ಣ ಹಾಗೂ ಆಂಧ್ರ ಮೂಲದ ಮುಕ್ತಲ್ ನಿವಾಸಿಯ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು.
ಇದು ಏನು ಸಮಸ್ಯೆ ಆಗಿರೋದು ಎಲ್ಲಿದು?
ಇದು ಗೋರ್ಕಲಲ್ಲಿ ಸಮಸ್ಯೆ.
ಏನು ಸಮಸ್ಯೆ?
ಹೊಲ ಇದು ಲೋನು ಮಾಡಿಸುವಂತಂದು ಕರ್ಕೊಂಡೋಗಿ ಬೇರೆಯವ್ರ ಹೆಸ್ರ ಮೇಲೆ ಮಾಡಿದ್ದಾರೆ ಸರ್.
ಯಾರು ಮಾಡಿದ್ದಾರೆ?
ಕೃಷ್ಣ ಕಪ್ಗೋಲು.
ಕೃಷ್ಣ ಕಪ್ಗೋಲವ್ರು ಮಾಡಿದಾರ? ಸರ್ವೆ ನಂಬರ್ ಎಷ್ಟು?
486.
ಎಷ್ಟು ಎಕರೆ?
6 ಎಕರೆ 15 ಗುಂಟೆ.
ಅಲ್ಲ, ಈ ರೀತಿ ಮಾಡಬಾರ್ದಲ್ಲ.
ಲೋನ್ ಮಾಡಿಸುವಂತಂದು ನಮ್ಮ ಅತ್ತೆದವ್ರನ್ನ ಮೋಸ ಮಾಡಿ ಕರ್ಕೊಂಡೋಗಿ ಲೋನ್ ಮಾಡಿಸುವಂತಂದು ಬೇರೆಯವ್ರ ಹೆಸ್ರ ಮೇಲೆ ಮಾಡಿಸ್ಬಿಟ್ಟಾನ ಸರ್.
ಯಾರು ಅವ್ರು ಮಾಡಿಸ್ಕೊಂಡವ್ರು ಯಾರು?
ಹನುಮಾನ್, ಇದು ಕೃಷ್ಣ.
ಅಲ್ಲ, ಯಾವ ಊರವ್ರು ಅವರು?
ಅವರು ಮಕ್ತಲಿ.
ಮಕ್ತಲ್ ಆಂಧ್ರದವರ?
ಆಂಧ್ರದವರು.
ಅಲ್ಲ, ಈ ರೀತಿ ಹಂಗೆ ಹೆಂಗೆ ಮಾಡಿದ್ರು ಇವರೇನು? ಖರೀದಿ ರಿಜಿಸ್ಟರ್ ಮಾಡಿದ್ದಾರೆ ಇವರು?
ಇವರು ಲೋನ್ ಮಾಡಿಸ್ತು ಅಂತಂದು ಇವ್ರನ್ನ ಕರ್ಕೊಂಡೋಗಿ ಮಾಡಿಸಿದ್ದಾರೆ.
ಯಾರು?
ಕೃಷ್ಣದವರು. ಕಪ್ಗಲ್ ಕೃಷ್ಣವರು ಲೋನ್ ಮಾಡಿಸ್ತಂತಂದು ಇವ್ರು ನಮ್ಮ ಅತ್ತೆದವ್ರನ್ನ ಕರ್ಕೊಂಡೋಗಿದ್ದಾರೆ. ಕರ್ಕೊಂಡೋಗಿ ಅವ್ರಿಗೆ ಅಲ್ಲಿ ರಿಜಿಸ್ಟರ್ ಆಫೀಸಲ್ಲಿ ಏನು ಇಲ್ಲಿಗೆ ಯಾಕೆ ಕರ್ಕೊಂಬಂದಿದ್ರು ಅಂದೆ, ಇಲ್ಲ ಮಾರ್ಗೇಜ್ ಮಾಡಿಸಿ ಲೋನ್ ಮಾಡಿಸ್ತಂತಂದು ಕರ್ಕೊಂಡೋಗಿ ಖರೀದಿ ರಿಜಿಸ್ಟ್ರು ಮಕ್ತಲ್ ಕೃಷ್ಣದವ್ರ ಹೆಸ್ರ ಮೇಲೆ ಮಾಡಿಸ್ಬಿಟ್ಟಾನು.
ಅಲ್ಲ, ಈಗ ಮಾಡಿಗೆ ಮಾಡಿಸುವಂತ ಹೇಳಿದವ್ರು ಯಾರು?
ಕೃಷ್ಣ.
ಯಾವ ಕೃಷ್ಣ?
ಕಪ್ಗಲ್ ಕೃಷ್ಣ ಮಾಡಿಸ್ತು ಅಂತ ಹೇಳ್ಯಾನ.
ಯಾರ ಹೆಸರು ಮೇಲೆ ತೋಲ ಅದು?
ನಮ್ಮ ಅತ್ತೆದವ್ರು ಈರಮ್ಮ, ಗಂಡ ಹನುಮಂತ.
ಹೌದಾ?
ಮೂವರು ಜೇಂಟ್ ಇತ್ತು ಸರ್. ಜೇಂಟ್ ಇತ್ತು. ಇವರು ಲೋನ್ ಮಾಡಿಸ್ತಾನಂತ ಇದು ಕಪ್ಗಲ್ ಕೃಷ್ಣ ಕರ್ಕೊಂಡೋಗಿದ್ದಾನೆ. ಕರ್ಕೊಂಡೋಗಿ ಕಪ್ಗಲ್ ಕೃಷ್ಣ ಬೇರೆದವ್ರ ಮೇಲೆ ಖರೀದಿ ರಿಜಿಸ್ಟ್ರು ಹೊಲ ಮಾಡಿಸ್ಬಿಟ್ಟಾನ.
ಅಲ್ಲ, ಈಗ ಏನಂತ ಮಾಡಿದ್ದಾರೆ ಖರೀದಿ ರಿಜಿಸ್ಟ್ರು?
ಖರೀದಿ ಮಾರಾಟ ಆಗಿದೆ ಅಂತ ಮಾಡಿಸ್ಬಿಟ್ಟು.
ಮಾರಾಟ ಮಾಡಿದಾರೆ ಅಂತ ಮಾಡಿದಾರ? ಇವರು ಮಾರಾಟ ಮಾಡಿಲ್ವಾ?
ಇವ್ರು ಮಾಡಿಲ್ಲ ಸರ್.
ಮತ್ತೆ ಈಗ ಜಾಯಿಂಟ್ ಪಾಣಿದ್ದಾಗ ಹಂಗೆ ಹೆಂಗೆ ಮಾಡಿದ್ರು?
ಹಾಂ.
ಜೇಂಟ್ ಪಾಣಿ ಇದಾವೆ ಸರ್.
ಜಾಯಿಂಟ್ ಪಾಣಿದಾನ?
ಹ್ಞೂ, ಜೇಂಟು ಇಲ್ಲ ಸರ್, ಒಬ್ಬರೇ ಹೆಸ್ರ ಮೇಲೆ ಮಾಡಿಬಿಟ್ಟನು ಸರ್.
ಒಬ್ಬರ ಹೆಸ್ರ ಮೇಲೆ ಮಾಡಿಬಿಟ್ರಾ?
ಹ್ಞೂ.
ಅಂದರೆ ಎಲ್ಲರೂ ಇದ್ರ ಹೆಣ್ಮಕ್ಳು ಎಲ್ಲರೂ?
ಇವರೆಲ್ಲರೂ ಕರ್ಕೊಂಡು ಹೋಗಿದ್ದಾನೆ ಸರ್. ಜೇಂಟ್ ಐತಲ್ಲ, ನಿಮ್ಗೆ ಲೋನ್ ಮಾಡಿಸ್ತೀನಿ ಅಂತಂದು ಇವ್ರನ್ನೆಲ್ಲ ಕರೆ ಕಳ್ಸ್ಕೊಂಡು ಇವರಿಗೆ ಲೋನ್ ಮಾಡ್ತೀನಂತಂದು ಅನ್ಯಾಯ ಮಾಡಿ, ಇವ್ರಿಗೆ ಪೂರ ಅಮಾಯಕರು ಸರ್, ಇವ್ರಿಗೆ ಏನು ಗೊತ್ತಿಲ್ಲ. ಇವ್ರು ಹೋಗಿ ಸೈನ್ ಮಾಡಿ ಬೊಟ್ಟು ಹಚ್ಚಿ ಬಂದ್ಬಿಟ್ಟಾರೆ ಸರ್.
ಮತ್ತೆ ಇವಾಗ ಹೆಂಗ್ ಸರ್ ಈಗ?
ಇದು ನಮ್ಗೆ ಅನ್ಯಾಯ ನೀವೇ ಕೊಡಿಸ್ಬೇಕು ಸರ್. ಇವರು ಅನ್ಯಾಯ ತಹಶೀಲ್ದಾರು ಇವರೆಲ್ಲ, ಸಿದ್ದರಾಮಯ್ಯನವರು ಇವರೆಲ್ಲ ನಮ್ಗೆ ಇವರೇ ಅನ್ಯಾಯ ನ್ಯಾಯ ಕೊಡಿಸ್ಬೇಕು.
ಅಲ್ಲ ಸರ್, ಈ ರೀತಿ ಅಮಾಯಕರಿದೆ ಅಂತೇಳಿ ಮೋಸ ಮಾಡಿದಾರ?
ಮೋಸ ಮಾಡಿದ್ದಾರೆ ಸರ್.
ಹಾಂ, ಮತ್ತೆ ಈಗ ನಿಮ್ಗೆ ದಿಕ್ಕು ಯಾರೀಗ?
ನೀವೇ ದಿಕ್ಕು ಸರ್, ನೀವೇ ನಮ್ಗೆ ನ್ಯಾಯ ಕೊಡಿಸ್ಬೇಕು ಸರ್.
ಅಜ್ಜಿ, ನಿಮ್ಮ ಹೆಸರು?
ನಮ್ಮ ಹೆಸರು ಈರಮ್ಮ.
ಯಾವ ಊರಮ್ಮ ಅಜ್ಜಿ?
ತುಬ್ದೂರು.
ತುಪ್ಪದೂರ. ಈ ಸಮಸ್ಯೆ ಏನಾಗಿದೆ ಅಜ್ಜಿ?
ತೋರ್ ಮಂದಿ ಗೋರ್ಕಲ್ಲು ನಂದು, ತೋರ್ ಮಂದಿ ಆಸ್ತಿ ಆಗಿದೆ ಹೋಗಿ.
ಹಾಂ, ಎಷ್ಟು ಎಕರೆ ಐತೆ?
6 ಎಕರೆ 15 ಗುಂಟೆ.
15 ಗುಂಟೆ. ಏನಾಗಿದೆ ಅಜ್ಜಿ?
ಲೋನ್ ಮಾಡಿಸ್ನಂದು ಕರ್ಕೊಂಡು ಹೋಗಿ ಕೇಸಿ ಕೈ ಎತ್ಕೊಂಡ್ಬಿಟ್ಟ.
ಯಾರು?
ಅದಕ್ಕೆ ಕಪ್ಗಲ್ ಕೃಷ್ಣ.
ಅಲ್ಲ, ಏನು ಮಾಡಿದ್ದಾರೆ?
ಯಾರು ಲೋನ್ ಎತ್ನು ನಿನಗಂತಂದು ಹೋಗಿ ಕರ್ಕೊಂಡು ಲೋನ್ ಎತ್ತಲಿಲ್ಲ, ಕೈ ಮಾಡಿಸ್ಕೊಂಡು ಈ ಕಡೆ ಕಾಯಿಸ್ಬಿಟ್ಟಾನ.
ಸೈನ್ ಮಾಡಿಸಿಂದ ಏನಾಗಿದೆ? ಹೊಲ ಮಾರಾಟ ಮಾಡಿದಾರೆ ಅಂತ ಮಾಡ್ಯಾರ?
ಮಾರಾಟ ಮಾಡಿಬಿಟ್ಟಾನ.
ಈಗ ಎಷ್ಟು ಲಕ್ಷ ಕೊಟ್ಟಿದ್ದಾರೆ ನಿಮಗೆ?
ನಾವು 1 ಲಕ್ಷ ಕೊಟ್ಟಾನ.
ಎಷ್ಟು ಎಕರೆ ಅದು?
6 ಎಕರೆ.
ಹಾಂ, ಅಲ್ಲ ಅಜ್ಜಿ, ಈಗ ಏನು ಲೋನ್ ಮಾಡಿಸಂತ ಕೊಟ್ಟಿದಾರ?
ಹಾಂ, ಲೋನ್ ಮಾಡಿಸ್ನಂತ ಕೊಟ್ಟಾನ.
ಈಗ ಬೇರೆಯವ್ರ ಹೆಸರು ಮಾಡಿಬಿಟ್ರೆ ಈಗ?
ಹಾಂ, ಬೇರೆ ಹೆಸರು ಮಾಡ್ಯಾನ.
ಈಗ ಈ ರೀತಿ ಅನ್ಯಾಯ ಮತ್ತೆ ಕೇಳಬೇಕಿತ್ತು, ಏನಂದ್ರು? ಹಾಂ ಹಾಂ.
ಲೋನ್ ಮಾಡಿಸ್ನಂದು ಇದಾದ ಮತ್ತೆ ಇಲ್ಲ ಕೊಡಲಿಲ್ಲ.
ನಿಮ್ಮದು ಸ್ವಂತ ಊರು ಯಾವುದು?
ನನ್ನ ಸ್ವಂತ ಊರು ತುಬ್ದೂರು.
ನೀವು ನಿಮ್ಮ ತವ್ರ ಮನೆ?
ಗೋರ್ಕಲ್ಲು.
ಗೋರ್ಕ ಅಲ್ಲಿದೆ ನಿಮ್ದು ಆಸ್ತಿ? ನೀವು ಎಷ್ಟು ಜನ?
ನಾವು ಮೂವರು.
ಮೂವರು ಅಂದ್ರೆ ಮೂವರು ಹೆಣ್ಮಕ್ಳಾ?
ಮೂವರು ಹೆಣ್ಮಕ್ಳು.
ಮೂವರು ಹೆಣ್ಮಕ್ಳಿಗೆ ಆಸ್ತಿ ಬರುತ್ತದು?
ಹಾಂ.
ಮತ್ತೆ ಮೂವರು ಹೆಣ್ಮಕ್ಳು ಇದ್ದಿಲ್ಲ ಅಲ್ಲಿ?
ಮೂವರು ಹೆಣ್ಮಕ್ಳು ಇದ್ವಿ.
ಹಾಂ, ಅಲ್ಲ.
ಹೆಣ್ಮಕ್ಳು ಕರ್ಕೊಂಡು ಹೋಗಿದ್ದ.
ಯಾರ್ಯಾರನ್ನ?
ನನ್ನ ತಾಯಮ್ಮನ, ತಾಯಿ, ಸಣ್ಣ ತಾಯಮ್ಮನ.
ಅಲ್ಲ, ಕರ್ಕೊಂಡು ಹೋಗಿ ಈ ಥರ ಮಾಡಿದಾನ?
ಈ ಥರ ಮಾಡಿ.
ನೀವು ಕೇಳ್ಬೇಕಿತ್ತು, ಇಲ್ಲಿಗೆ ಯಾಕೆ ಕರ್ಕೊಂಬಂದಿರಂತ?
ಲೋನ್ ಎತ್ತನಂದ.
ಲೋನ್ ಎತ್ತನಂತ ಎಲ್ಲಿ ರಿಜಿಸ್ಟರ್ ಆಫೀಸ್ ಕರ್ಕೊಂಡು ಹೋಗ್ಯಾರ?
ಅಲ್ಲಿ ರಿಜಿಸ್ಟರ್ ಆಫೀಸ್ ಕರ್ಕೊಂಡು ಹೋಗಿ ಕೈ ಮಾಡಿಸ್ಕೊಂಡು ಕಾಯಿಸಿಬಿಟ್ಟ ನಮ್ಮನ್ನ 1 ಲಕ್ಷ ಕೊಟ್ಟು.
1 ಲಕ್ಷ ಕೊಟ್ಟು ಕಳಿಸಾರ?
ಕಳ್ಸಿದ್ರು.
ಯಾರು ಅವ್ರು ಕಳಿಸಿದವರು?
ಕೃಷ್ಣಪ್ಪ, ಕಪ್ಪಲ್ ಕೃಷ್ಣಪ್ಪ.
ಕಪ್ಪಲ್ ಕೃಷ್ಣಪ್ಪ ನಮ್ಮ. ಈಗ ಮುಂದೆ ಹೆಂಗಮ್ಮ ನೀವು ಈ ಸಮಸ್ಯೆ ಹೆಂಗ ಈಗ ಮುಂದೆ?
ಏನು ನೀವೇ ಇದ್ರಿ ನೋಡ್ರಿ, ಏನನ್ನ ಮಾಡು.
ಹಾಂ ಹಾಂ.
ಏನಾರು ಮಾಡ್ರಿ ನೀವು.
ನಿಮಗೆ ಭಾಳ ಅನ್ಯಾಯ ಆಗಿದೆನಮ್ಮ?
ಅನ್ಯಾಯ ಆಗ್ಯದ ನಮ್ಗೆ.
ಹಾಂ, ಅಲ್ಲ, ಈಗ ನೀವು ಈಗ ಮುಂದಿನ ದಿಕ್ಕು ಯಾರೀಗ?
ನೀನೇ ಇರ್ಬೇಕು ಮುಂದಿನ ದಿಕ್ಕು ಹೊತ್ತು.
ಹ್ಞೂ ಹ್ಞೂ ಅಲ್ಲ ಅಜ್ಜಿ, ಏನಂತಂದ್ರೆ ಈಗ ಈ ರೀತಿ ಬಡವರಿದ್ದೀರಿ ನೀವು, ಶೋಷರಿದ್ದೀರಿ ಇದ್ದೀರಿ, ನಿಮಗೆ ಯಾರು ದಿಕ್ಕಿಲ್ಲ ಅಂತೇಳಿ ಈ ರೀತಿ ಮೋಸ ಮಾಡಿದಾರ?
ಯಾರಿಲ್ಲ ನಮ್ಗೆ ದಿಕ್ಕಿಲ್ಲ, ಯಾವುದಿಲ್ಲ.
ಹಾಂ ಹ್ಞೂ
ಮಾಡಿಬಿಟ್ರು ಮೋಸ.
ಹಾಂ.
ಕರ್ಕೊಂಡು ಬಂದು.
ಈಗ ಅವ್ರಿಗೆ ಕೇಳ್ತಾರ ಹೋಗಿ ಕೃಷ್ಣಪ್ಪ ಅವ್ರನ್ನ?
ಏನು ಕೇಳ್ಬೇಕು ನಾವು?
ಹ್ಞೂ ಹ್ಞೂ
ಕೇಳಿದ್ರೆ ಇದೆ ಲೋನ್ ಎತ್ತ ನಿಂದ್ರಮ್ಮ, ಲೋನ್ ಎತ್ತ ನಿಂದ್ರಮ್ಮ. ಇನ್ನು ಇಷ್ಟೇ, ಇನ್ನೇನಿಲ್ಲ.
ಅದಕ್ಕೆ ಈಗ ನಿಮಗೆಲ್ಲ ಹೊಲ ಎಲ್ಲ ಮಾರಾಟ ಮಾಡ್ರಿ ಅಂತ ಮಾಡಿಬಿಟ್ಟನ?
ಹಾಂ.
ಯಾವ ಊರವ್ರು ಅವರು ಮಾಡಿಕೊಂಡವ್ರು?
ಮಗತ್ಲ.
ಮಕ್ತಲ್ಲವ್ರ?
ಮಗತ್ಲವ್ರು.
ಈಗ ಈಗ ಹೆಂಗೆ ಈಗ ನಿಮ್ಮ ಸಮಸ್ಯೆ ಈಗ ಎಲ್ಲಿ ಮಾನಿಗೆ ಬಂದಿರಿ ಈಗ?
ಹಾಂ, ಮನೆಗೆ ಬಂದ್ವಿ.
ಎಲ್ಲಿ ಹೋಗಿದ್ರಿ ಈಗ?
ನಾವೇ ಆಫೀಸ್ಗೆ.
ಹಾಂ, ಆಫೀಸ್ಗೆ ಹೋಗಿರ?
ಹ್ಞೂ ಹ್ಞೂ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ News 90 kannada ವಾಹಿನಿ, ಸಮಾಜದ ಉತ್ತಮ ಬೆಳವಣಿಗೆಗಾಗಿ.